ನಿಮ್ಮ ಮೊದಲ ಪ್ರಶ್ನೆ, ಸ್ತ್ರೀಯರ ಗರ್ಭಪಾತ ಆಗಲು ಯಾವ ವಿಟಮಿನ್ ಕೊರತೆ ಕಾರಣವಾಗುತ್ತದೆ? Options: A vitamin B, B vitamin M, C vitamin E ಮತ್ತು ಡಿ ವಿಟಮಿನ್ ಎ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಇ. ಸ್ತ್ರೀಯರ ಗರ್ಭಪಾತ ಆಗಲು ವಿಟಮಿನ್ ಇ ಕೊರತೆಯು ಕಾರಣವಾಗುತ್ತದೆ. ಪ್ರಶ್ನೆ 2, ಸಿಂಹದ ವಯಸ್ಸನ್ನು ಯಾವ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ? ಆಪ್ಷನ್ಸ್: ಎ ಮೂಗಿನ ಬಣ್ಣ, ಬಿ ಉಗುರು, ಸಿ ಕೂದಲು ಮತ್ತು ಡಿ ಹಲ್ಲು. ಸರಿಯಾದ ಉತ್ತರ ಆಪ್ಷನ್ ಎ ಮೂಗಿನ ಬಣ್ಣ. ಸಿಂಹದ ಮೂಗಿನ ಬಣ್ಣದ ಆಧಾರದ ಮೇಲೆ ಅದರ ವಯಸ್ಸನ್ನು ಅಂದಾಜಿಸಲಾಗುತ್ತದೆ. ಪ್ರಶ್ನೆ 3, ಯಾವ ಸಮಯದಲ್ಲಿ ಹಾಲು ಕುಡಿಯುವುದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು? ಆಪ್ಷನ್ಸ್: ಎ ಬೆಳಿಗ್ಗೆ, ಬಿ ರಾತ್ರಿ, ಸಿ ಮಧ್ಯಾಹ್ನ ಮತ್ತು ಡಿ ಸಾಯಂಕಾಲ. ಸರಿಯಾದ ಉತ್ತರ ಆಪ್ಷನ್ ಬಿ ರಾತ್ರಿ. ರಾತ್ರಿ ಸಮಯದಲ್ಲಿ ಹಾಲು ಕುಡಿಯುವುದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರಶ್ನೆ 4, ವಿಶ್ವದ ಅತ್ಯಂತ ಸುಂದರವಾದ ಪ್ರಾಣಿ ಎಂದು ಯಾವುದನ್ನು ಪರಿಗಣಿಸಲಾಗಿದೆ? ಆಪ್ಷನ್ಸ್: ಎ ಬಂಗಾಳದ ಹುಲಿ, ಬಿ ಕೋಗಿಲೆ, ಸಿ ನವಿಲು ಮತ್ತು ಡಿ ಗಿರ್ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಎ ಬಂಗಾಳದ ಹುಲಿ. ಬಂಗಾಳದ ಹುಲಿಯನ್ನು ವಿಶ್ವದ ಅತ್ಯಂತ ಸುಂದರವಾದ ಪ್ರಾಣಿ ಎಂದು ಪರಿಗಣಿಸಲಾಗಿದೆ. ಪ್ರಶ್ನೆ 5, ಅಣಬೆಯಿಂದ ಮಾಡಿದ ಪದಾರ್ಥ ತಿನ್ನುವುದರಿಂದ ಯಾವ ಉಪಯೋಗವಾಗುತ್ತದೆ? ಆಪ್ಷನ್ಸ್: ಎ ಬುದ್ಧಿಶಕ್ತಿ, ಬಿ ಚಲನಶಕ್ತಿ, ಸಿ ದೈಹಿಕ ಶಕ್ತಿ ಮತ್ತು ಡಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. ಅಣಬೆಯಿಂದ ಮಾಡಿದ ಪದಾರ್ಥವನ್ನು ವಾರಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ದೇಹದಲ್ಲಿರುವ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲು ಅದು ಉಪಯೋಗವಾಗುತ್ತದೆ. ಪ್ರಶ್ನೆ 6, ಜಗತ್ತಿನಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ಔಷಧ ಯಾವುದು? ಆಪ್ಷನ್ಸ್: ಎ ತಲೆನೋವು, ಬಿ ಶುಗರ್ ಮಾತ್ರೆ, ಸಿ ವಯಾಗ್ರ ಮಾತ್ರೆ ಮತ್ತು ಡಿ ಕ್ಯಾನ್ಸರ್ ಮಾತ್ರೆ. ಸರಿಯಾದ ಉತ್ತರ ಆಪ್ಷನ್ ಸಿ ವಯಾಗ್ರ ಮಾತ್ರೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಮಾರಾಟವಾಗುವ ಔಷಧ ಎಂದರೆ ಅದು ವಯಾಗ್ರ ಮಾತ್ರೆಯಾಗಿದೆ. ಪ್ರಶ್ನೆ 7, ಗರ್ಭಾಶಯದಲ್ಲಿರುವ ಮಗುವಿನ ಪ್ರತಿಕ್ರಿಯೆಯು ಎಷ್ಟನೇ ದಿನದಿಂದ ನಮಗೆ ತಿಳಿಯುತ್ತದೆ? ಆಪ್ಷನ್ಸ್: ಎ 90 ದಿನ, ಬಿ 150 ದಿನ, ಸಿ 60 ದಿನ ಮತ್ತು ಡಿ 21 ದಿನ.
ಸರಿಯಾದ ಉತ್ತರ ಆಪ್ಷನ್ ಡಿ 21 ದಿನ. 21 ದಿನಗಳ ನಂತರ ಸೂಕ್ಷ್ಮವಾಗಿ ಗರ್ಭಾಶಯದಲ್ಲಿರುವ ಮಗುವಿನ ಪ್ರತಿಕ್ರಿಯೆಯು ತಾಯಿಗೆ ತಿಳಿಯುತ್ತದೆ. ಪ್ರಶ್ನೆ 8: ನಿದ್ರೆಯಲ್ಲಿ ಒಬ್ಬರು ಕನಸನ್ನು ಕಾಣುತ್ತಿರುವುದು ಹೇಗೆ ತಿಳಿಯುತ್ತದೆ? ಆಪ್ಷನ್ಸ್: ಎ ಗೊರಕೆಯಿಂದ, ಬಿ ಕಣ್ಣಿನ ಚಲನೆಯಿಂದ, ಸಿ ಮಾತನಾಡುವಿಕೆಯಿಂದ ಮತ್ತು ಡಿ ಅಂಗಾತ ಮಲಗುವಿಕೆಯಿಂದ. ಸರಿಯಾದ ಉತ್ತರ ಆಪ್ಷನ್ ಬಿ ಅವರ ಕಣ್ಣಿನ ಚಲನೆಯಿಂದ. ನಿದ್ರೆಯಲ್ಲಿ ಒಬ್ಬರು ಮಲಗಿಕೊಂಡು ಕಣ್ಣಿನ ಚಲನೆಯಿಂದ ಕನಸನ್ನು ಕಾಣುತ್ತಿದ್ದಾರೆ ಎಂದು ತಿಳಿಯಬಹುದಾಗಿದೆ. ಪ್ರಶ್ನೆ 9: ಹಣ್ಣು ತಿಂದ ನಂತರ ನೀರು ಕುಡಿದರೆ ಏನಾಗುತ್ತದೆ? ಆಪ್ಷನ್ಸ್: ಎ ಮಲಬದ್ಧತೆ, ಬಿ ಕೊಲೆಸ್ಟ್ರಾಲ್ ಹೆಚ್ಚುವುದು, ಸಿ ಹೃದಯಾಘಾತವಾಗುವುದು ಮತ್ತು ಡಿ ಜೀರ್ಣಕಾರಿ ಸಮಸ್ಯೆ ಹೆಚ್ಚಾಗುವುದು. ಸರಿಯಾದ ಉತ್ತರ ಆಪ್ಷನ್ ಡಿ ಜೀರ್ಣಕಾರಿ ಸಮಸ್ಯೆ ಹೆಚ್ಚಾಗುತ್ತದೆ. ಹಣ್ಣು ತಿಂದ ನಂತರ ನೀರು ಕುಡಿಯುವುದರಿಂದ ಅವರ ದೇಹದಲ್ಲಿ ಜೀರ್ಣಕಾರಿ ಸಮಸ್ಯೆ ಹೆಚ್ಚಾಗುತ್ತದೆ. ಪ್ರಶ್ನೆ 9: ಹಕ್ಕಿ ಜ್ವರ ಯಾವ ಮಾಂಸ ತಿಂದರೆ ಬರುತ್ತದೆ? ಆಪ್ಷನ್ಸ್: ಎ ಕೋಳಿ ಮಾಂಸ, ಬಿ ಕುರಿ ಮಾಂಸ, ಸಿ ಮೇಕೆ ಮಾಂಸ ಮತ್ತು ಡಿ ಮೊಟ್ಟೆಯಿಂದ. ಸರಿಯಾದ ಉತ್ತರ ಆಪ್ಷನ್ ಎ ಕೋಳಿ ಮಾಂಸದಿಂದ. ಹಕ್ಕಿ ಜ್ವರವು ವೈರಸ್ ಪೀಡಿತ ಕೋಳಿ ಮಾಂಸವನ್ನು ತಿನ್ನುವುದರಿಂದ ಮನುಷ್ಯರಿಗೆ ಅಂಟುತ್ತದೆ.